ಕ್ರೈಸ್ತ ಧರ್ಮಗುರು ಪೋಪ್ ಫ್ರಾನ್ಸಿಸ್ ನಿನ್ನೆ ರಾತ್ರಿ ನಿಧನ ಹೊಂದಿದ್ದಾರೆ. ಅವರಿಗೆ ಸಂತಾಪ ಸೂಚಿಸಿರುವ ಭಾರತ ಸರ್ಕಾರ ಇಂದು ಮತ್ತು ನಾಳೆ 2 ದಿನಗಳ ಕಾಲ ಶೋಕಾಚರಣೆಗೆ ಕರೆ ನೀಡಲಾಗಿದೆ. ಆದ್ದರಿಂದ ಕರ್ನಾಟಕ ರಾಜ್ಯದಲ್ಲೂ ಮಂಗಳವಾರ ಮತ್ತು ಬುಧವಾರ ನಡೆಯುವ ಎಲ್ಲ ಸಭೆ ಸಮಾರಂಭಗಳನ್ನು ರದ್ದುಗೊಳಿಸಿ ಶೋಕಾಚರಣೆ ಮಾಡುವಂತೆ ಆದೇಶಿಸಿದೆ. ಈ ಹಿನ್ನೆಲೆಯಲ್ಲಿ Chikkaballapur ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ನ 10ನೇ ಜಿಲ್ಲಾ ಸಮ್ಮೇಳನ ಹಾಗೂ ಕನ್ನಡ ಭವನ ಉದ್ಘಾಟನೆ ಕಾರ್ಯಕ್ರಮವನ್ನು ಮುಂದೂಡಲಾಗಿದೆ. ಮುಂದಿನ ವಾರ ಸಮ್ಮೇಳನ ದಿನಾಂಕ ನಿಗದಿಗೊಳಿಸಲು ಜಿಲ್ಲಾಡಳಿತ ತೀರ್ಮಾನ ತೆಗೆದುಕೊಳ್ಳಲಿದೆ. ಸಾಹಿತ್ಯ ಆಸಕ್ತರು, ಕಸಾಪ ಸದಸ್ಯರು, ಪದಾಧಿಕಾರಿಗಳು ಸಹಕರಿಸಬೇಕು ಎಂದು ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೋಡಿರಂಗಪ್ಪ ಮನವಿ ಮಾಡಿದ್ದಾರೆ.
ನಮಸ್ಕಾರ. ತುಂಬ ಸಂತೋಷವಾಗಿ ನಾವೆಲ್ಲ ಸಿದ್ಧತೆ ಮಾಡಿದ್ವಿ. ಇವನ್ ನಾಳೆಗೆ ಬೇಕಾಗಿರೋಂಥ ಅಡುಗೆ, ಹೂವು, ಈ ರೀತಿಗಳನ್ನು ಎಲ್ಲವನ್ನು ನಾವು ತಂದು ಇಲ್ಲಿ ಅದನ್ನು ಸಿದ್ಧಪಡಿಸಿದ್ವಿ. ಆದರೆ ನಿನ್ನೆ ಪೋಪ್ ಗುರುಗಳು ತೀರ್ಕೊಂಡಿದ್ರಿಂದ ನಿನ್ನೆ ಆದರೂ ಅದು ಅನೌನ್ಸ್ ಆಗಬೇಕಾಗಿತ್ತು, ಇವತ್ತಾಗಿದೆ ಅಷ್ಟೇ. ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ಒಂದು ಶೋಕಾಚರಣೆಯನ್ನು ಡಿಕ್ಲೇರ್ ಮಾಡಿದೆ. ಹೀಗಾಗಿ ನಾವು ಒಬ್ಬ ಮಹಾ ವ್ಯಕ್ತಿ ಹಾಗೂ ನಮ್ಮ ಸರ್ಕಾರದ ನಿಯಮಗಳಿಗೆ, ಸರ್ಕಾರದ ಆದೇಶಗಳಿಗೆ ನಾವು ಬದ್ಧರಾಗಿರಬೇಕಾಗತ್ತೆ. ಈ ದಿಕ್ಕಿನಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮುಂದೂಡಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳಿದನ್ನು ಮುಂದಿನ ದಿನವನ್ನು ತಗೊಂಡು ಕೊಡ್ತೀವಿ, ಮಾಡೋಣ, ಚೆನ್ನಾಗಿ ಮಾಡೋಣ, ಏನು ನಿರುತ್ಸಾಹಗೊಳ್ಳಬೇಡಿ ಅಂತ ಹೇಳಿದ್ದಾರೆ.
ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಈ ಬಾರಿ ಸರ್ಕಾರ ಅನುದಾನ ನೀಡದಿದ್ದರೂ ಸಂಘ ಸಂಸ್ಥೆಗಳು ಜಿಲ್ಲಾಡಳಿತ ಸಹಕಾರದಿಂದ ದೇಣಿಗೆ ಹೊಂದಿಸಿಕೊಂಡು ಕಷ್ಟದಲ್ಲಿಯೂ ಅರ್ಥಪೂರ್ಣವಾಗಿ ಸಮ್ಮೇಳನ ನಡೆಸಲು ಸಿದ್ಧತೆ ಮಾಡಿಕೊಂಡಿದ್ದ ಕಸಾಪ ಪದಾಧಿಕಾರಿಗಳಿಗೆ, ಅಭಿಮಾನಿಗಳಿಗೆ ನಿರಾಸೆಯಾಗಿದೆ. ಸಮ್ಮೇಳನದ ಅಲಂಕಾರಕ್ಕಾಗಿ ಕನ್ನಡ ಭವನದ ಮುಂದೆ ಬಾಳೆದಿಂಡು ಮರಗಳು ಸ್ವಾಗತ ಕೋರ್ತಿವೆ. ಸುಮಾರು 600 ಕೆಜಿ ಹೂವು ತಂದು ಪೋಣಿಸಿ ಸಿದ್ಧತೆ ಮಾಡಿಕೊಳ್ಳುತ್ತಿರುವ ಕನ್ನಡತಿಯರಿಗೂ ಇದ್ದಕ್ಕಿದ್ದಂತೆ ಸಮ್ಮೇಳನ ಮುಂದೂಡಿದ್ದಕ್ಕೆ ಬೇಸರ ಉಂಟು ಮಾಡಿದೆ. ಸಮ್ಮೇಳನಕ್ಕೆ ಆಗಮಿಸುವ ಶಾಲಾ ಕಾಲೇಜು ಮಕ್ಕಳು, ಪ್ರತಿನಿಧಿಗಳಿಗೆ ಕವಿಗೋಷ್ಠಿ ವೇದಿಕೆ ಕಾರ್ಯಕ್ರಮಗಳಿಗೆ ಆಗಮಿಸುವ ಉದಯೋನ್ಮುಖ ಕವಿಗಳು, ಸಾಹಿತಿಗಳು, ಸಾವಿರಾರು ಕನ್ನಡ ಅಭಿಮಾನಿಗಳಿಗೆ, ಕಲಾವಿದರಿಗೆ ಊಟ, ವಸತಿ, ತಿಂಡಿ ಮಾಡಿಕೊಡಲು ಬಂದಿದ್ದ ಅಡುಗೆ ಭಟ್ಟರು ಮಾಹಿತಿ ತಿಳಿದ ಕೂಡಲೇ ಬಂದ ದಾರಿಗೆ ಸುಂಕವಿಲ್ಲ ಎಂದು ವಾಪಸ್ಸಾಗುವಂತಾಗಿದೆ. ನಾವು ಸಾಹಿತ್ಯ ಸಮ್ಮೇಳನಕ್ಕೆ ಊಟ ತಯಾರಿಸಲು ಬಂದಿದ್ದೆವು. ಕ್ರೈಸ್ತ ಧರ್ಮಗುರು ನಿಧನ ಹೊಂದಿದ್ದರ ಹಿನ್ನೆಲೆ ಇಡೀ ಕಾರ್ಯಕ್ರಮ ಮುಂದೂಡಲಾಗಿದೆ. ಅದಕ್ಕಾಗಿ ನಾವು ಅವರಿಗೆ ಸಂತಾಪ ಸೂಚಿಸಿ ನಮ್ಮ ತಂಡ ವಾಪಸ್ಸಾಗ್ತಿದ್ದೇವೆ ಎಂದು ಅಡುಗೆ ಭಟ್ಟರು ತಿಳಿಸಿದರು.
ಪೋಪ್ ಅನ್ನೋರು ನಿಧನ ಆಗಿರೋದಕ್ಕೆ ನಮಗೂ ಶೋಕಾಚರಣೆ ಇದೆ, ಅವ್ರಿಗೆ ಇದು ಹೇಳ್ತೀವಿ. ಇದು ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮಕ್ಕೆ ಅಡುಗೆ ಮಾಡೋಕ್ಕೆ ಬಂದಿದ್ವಿ ನಾವು. ಅವರ ನಿಧನಕ್ಕೆ ನಾವು ಶೋಕಾರ್ಪಣೆ ಹರಿಸ್ತಾ ಇದ್ದೀವಿ.
ಅದೇ ರೀತಿಯಾಗಿ ನಾವು ಇಲ್ಲಿ ಅಡುಗೆ ಮಾಡೋಕ್ಕೆ ಬಂದಿದ್ವಿ. ನಾಳೆ ಒಂದು 500 ಜನಕ್ಕೆ, ನಾಳಿದ್ದು ಒಂದು 1000 ಜನಕ್ಕೆ, ಆಚೆ ನಾಳಿದ್ದೊಂದು 1500 ಜನಕ್ಕೆ ಅಡುಗೆ ಮಾಡೋದಿತ್ತು. ಅದು ಕ್ಯಾನ್ಸಲ್ ಆಗಿದೆ.
ಇನ್ನು ಇದೇ ತಿಂಗಳ 8 ಮತ್ತು 9ರಂದು ನಿಗದಿಯಾಗಿದ್ದ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಕನ್ನಡ ಭವನ ನಿರ್ಮಾಣದ ಅಂತಿಮ ಕೆಲಸಗಳು ಪೂರ್ಣಗೊಂಡಿಲ್ಲ ಎಂದು 23, 24ಕ್ಕೆ ಮುಂದೂಡಲಾಗಿತ್ತು. ಸಮಯ ಸಿಕ್ಕಿದೆ, ಇನ್ನಷ್ಟು ಅಚ್ಚುಕಟ್ಟಾಗಿ ಸಮ್ಮೇಳನ ನಡೆಸಬೇಕೆಂದು ಪದಾಧಿಕಾರಿಗಳು ಸಮ್ಮೇಳನ ಅಧ್ಯಕ್ಷರ ಫೋಟೋ ಸಮೇತ ಆಹ್ವಾನ ಪತ್ರಿಕೆಗಳು ಹಂಚಿ ಮಾಡಿ ಬ್ಯಾನರ್ ಬಂಟಿಂಗ್ಸ್ ಕಟ್ಟಿ ರೆಡಿ ಮಾಡಿಕೊಂಡಿದ್ರು. ಎಲ್ಲರಿಗೂ ದೂರವಾಣಿ ಕರೆಗಳು ಮಾಡುವುದು, ಸಮ್ಮೇಳನ ವೇದಿಕೆಗೆ ಬೇಕಾದ ಎಲ್ಲ ತಯಾರಿಗಳನ್ನ ಮಾಡಿಕೊಂಡಿದ್ರು. ಆದರೆ ಎರಡನೇ ಬಾರಿಗೂ ಸಮ್ಮೇಳನ ಮುಂದೂಡಿಕೆಯಾಗಿದೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.